ಹಲೋ ಎಲ್ರಿಗೂ ನಮಸ್ಕಾರ. ಭಾರತಕ್ಕೆ ಸರಿಯಾಗಿಯೇ ಶಾಕ್ ಕೊಟ್ಟಿದೆ ಶ್ರೀಲಂಕಾ ತಂಡ. ಅತ್ಯುತ್ತಮ ಬೌಲಿಂಗ್ನೊಂದಿಗೆ ಎರಡನೇ ಓಡಿಐನಲ್ಲಿ ಕಮ್ ಬ್ಯಾಕ್ ಮಾಡಿ ಗೆಲುವನ್ನು ಸಾಧಿಸಿಕೊಂಡಿದೆ. ಈ ಜಯ ಶ್ರೀಲಂಕಾದವರಿಗೆ ಸಖತ್ ಖುಷಿ ಕೊಟ್ಟಿರುತ್ತೆ. ಹಾಗಾದರೆ ಮ್ಯಾಚ್ನಲ್ಲಿ ಏನೇನಾಯಿತು, ಎಲ್ಲೆಲ್ಲಿ ಮಿಸ್ಟೇಕ್ ಆಯಿತು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮತ್ತೊಮ್ಮೆ ಟಾಸ್ ಗೆದ್ದ ಶ್ರೀಲಂಕಾ ತಂಡ ಫಸ್ಟು ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಳ್ತು. ಇವಾಗ ಆವಾಗಲೇ ಹೇಳ್ದಾಗೇನೆ, ಹೋದ ವಿಡಿಯೋದಲ್ಲೆಲ್ಲ ಹೇಳ್ದಾಗೇನೆ, ಇದು ಫಸ್ಟ್ ಬ್ಯಾಟಿಂಗ್ ಅನುಕೂಲ ಇರೋದ್ರಿಂದ ಫಸ್ಟ್ ಬ್ಯಾಟಿಂಗೇ ತಗೊಳ್ತಾರೆ, ಚೇಸಿಂಗ್ ಕಷ್ಟ ಆಗುತ್ತೆ ಅಂತ ಹೇಳಿದ್ದೆ. ಅದೇ ರೀತಿ ಫಸ್ಟು ಬ್ಯಾಟಿಂಗೇ ತಗೊಳ್ತಾರೆ. ಬ್ಯಾಟಿಂಗ್ ತಗೊಂಡ ಶ್ರೀಲಂಕಾಕ್ಕೆ ಮೊದಲನೇ ಶಾಕ್ ಕಾದಿರುತ್ತೆ. ಯಾಕಂದರೆ ಮೊದಲ ಬಾಲ್ನಲ್ಲೇ ಇನ್ಫಾರ್ಮ್ ಪಾತುಮ್ ನಿಸ್ಸಂಕ ಅವರು ಔಟ್ ಆಗ್ತಾರೆ. ಸಿರಾಜ್ ಅವರು ಮೊದಲ ಬಾಲ್ನಲ್ಲೇ ಬ್ರೇಕ್ ಥ್ರೂ ತಂದು ಕೊಡ್ತಾರೆ. ಇದಾದ ಬಳಿಕ ಸಖತ್ತಾಗಿಯೇ ಇನ್ನಿಂಗ್ಸ್ ಬಿಲ್ಡ್ ಮಾಡ್ತಾರೆ ಅವಿಷ್ಕಾ ಫರ್ನಾಂಡೋ ಮತ್ತು ಕುಶಾಲ್ ಮೆಂಡಿಸ್. ಎಪ್ಪತ್ನಾಲ್ಕು ರನ್ಗಳ ಅದ್ಭುತ ಪಾರ್ಟ್ನರ್ಶಿಪ್ಪನ್ನು ವಾಷಿಂಗ್ಟನ್ ಸುಂದರ್ ಅವರು ಬಂದು ಮುರಿತಾರೆ. ಅದಾದ ಬಳಿಕ ಡಬಲ್ ಸ್ಟ್ರೈಕ್ ಅಂತಲೇ ಹೇಳ್ಬೋದು. ಕುಶಾಲ್ ಮೆಂಡಿಸ್ ಅವರು ಕೂಡ ಔಟ್ ಆಗ್ತಾರೆ. ವಾಷಿಂಗ್ಟನ್ ಸುಂದರ್ ಡಬಲ್ ಬ್ಲೋ ಕೊಡ್ತಾರೆ. ಇದರೊಂದಿಗೆ ಸ್ವಲ್ಪ ಮತ್ತೊಮ್ಮೆ ಭಾರತದ ಕಡೆ ಮ್ಯಾಚ್ ಬರುತ್ತೆ. ನಂತರ ಸಮರ ವಿಕ್ರಮ್ ಅವರು ಕೂಡ ಔಟ್ ಆಗ್ತಾರೆ. ಅವರು ಔಟ್ ಆದ ಬಳಿಕ ಲಿಯನಗೆ ಕೂಡ ಔಟ್ ಆಗ್ತಾರೆ. ಹಾಗೆಯೇ ಅಸಲಂಕ ಚೆನ್ನಾಗಿ ಆಡ್ತಿದ್ದ ಅಸಲಂಕ ಅವರು ಕೂಡ ಔಟ್ ಆಗ್ತಾರೆ. ಇದರೊಂದಿಗೆ ಶ್ರೀಲಂಕಾ ಮತ್ತೊಮ್ಮೆ ಹೋದ ಮ್ಯಾಚ್ ಥರನೇ ಸಂಕಷ್ಟದಲ್ಲಿ ಸಿಲುಕುತ್ತೆ. ನೂರ ಮೂವತ್ತಾರು ರನ್ಗಳಿಗೆ ಆರು ವಿಕೆಟ್ಗಳನ್ನು ಕಳೆದುಕೊಂಡು ಮತ್ತೊಮ್ಮೆ ಸಂಕಷ್ಟದಲ್ಲಿ ಸಿಲುಕಿರುತ್ತೆ. ಮತ್ತೊಮ್ಮೆ ವೆಲ್ಲಲಗೆ ಅವರು ಆಸರೆ ಆಗ್ತಾರೆ ತಂಡಕ್ಕೆ. ಕಮಿಂಡು ಮೆಂಡಿಸ್ ಅವರು ಕೂಡ ಒಳ್ಳೆ ಸಾಥ್ ಕೊಡ್ತಾರೆ. ಇವರ ಪಾರ್ಟ್ನರ್ಶಿಪ್ ಇನ್ನೂರರ ಗಡಿ ದಾಟಿಸುತ್ತೆ ಶ್ರೀಲಂಕಾ ತಂಡದ ಸ್ಕೋರನ್ನು. ಒಂದು ಚಿಂದಿ ಪಾರ್ಟ್ನರ್ಶಿಪ್ ಬಂತು ಅಂತಲೇ ಹೇಳ್ಬೋದು. ಅಲ್ಲಿ ಅತ್ಯುತ್ತಮ ಪಾರ್ಟ್ನರ್ಶಿಪ್ ಅಲ್ಲಿ ಕೊನೆಯಾಗತ್ತೆ. ಸೊ ಕೊನೆಯಲ್ಲಿ ಅತ್ಯುತ್ತಮ ಫಿನಿಶ್ ಏನು ಬಂದಿಲ್ಲ, ಒಂದು ಡಿಫೆಂಡೇಬಲ್ ಮೊತ್ತನೇ ಕಲೆ ಹಾಕಿದ್ರು ಅಂತಲೇ ಹೇಳ್ಬೋದು. ಇನ್ನೂರ ನಲವತ್ತು ರನ್ಗಳ ಅತ್ಯುತ್ತಮ ಮೊತ್ತ ಅಂತಲೇ ಹೇಳ್ಬೋದು ಈ ಪಿಚ್ನಲ್ಲಿ. ಅದನ್ನು ಕಲೆ ಹಾಕ್ತಾರೆ ಶ್ರೀಲಂಕಾ ತಂಡವು. ಸೊ ಆ್ಯಸ್ ಯೂಶ್ವಲ್ ಇಂಡಿಯಾಕ್ಕೂ ಕೂಡ ಒಳ್ಳೆ ಆರಂಭನೇ ಸಿಗತ್ತೆ. Rohit Sharma as usual batting ಆಡ್ತಾರೆ. ಶ್ರೀಲಂಕಾ ಬೌಲರ್ಗಳ ಮೇಲೆ ಮತ್ತೊಮ್ಮೆ ತರಾಟೆ ತೆಗೆದುಕೊಳ್ತಾರೆ. ಅವರ ಶೈಲಿನೇ ಹಾಗೆ ಮಾಡಿಬಿಟ್ಟಿದ್ದಾರೆ. ವರ್ಲ್ಡ್ ಕಪ್ನಲ್ಲೂ ನೀವು ನೋಡಿರ್ಬೋದು, ಮೊದಲೇ ಬೌಲರ್ ಮೇಲೆ ಅಟ್ಯಾಕ್ ಮಾಡಿ ಪ್ಯಾನಿಕ್ ಮಾಡಿಸ್ಬಿಡ್ತಾರೆ. ಅದೇ ಬ್ಯಾಟಿಂಗ್ ಮತ್ತೊಮ್ಮೆ ಮುಂದುವರಿಸ್ತಾರೆ ರೋಹಿತ್ ಶರ್ಮಾ ಅವರು. ಅತ್ಯುತ್ತಮ ಫಿಫ್ಟಿಯನ್ನು ಕೂಡ ಅವರು ಈ ಮ್ಯಾ ಈ ಮ್ಯಾಚ್ನಲ್ಲೂ ಕೂಡ ಗಳಿಸ್ತಾರೆ. ಬ್ಯಾಕ್ ಟು ಬ್ಯಾಕ್ ಫಿಫ್ಟಿ ಬ್ಯಾಟಿಂಗ್ನಲ್ಲಿ ಎರಡು ಮ್ಯಾಚ್ ಆಡಿರೋದು, ಪರ್ಫಾರ್ಮೆನ್ಸ್ ಕೊಟ್ಟಿರೋದು ಅಂದರೆ ರೋಹಿತ್ ಶರ್ಮಾನೇ ಅಂತಾನೆ ಅನಿಸುತ್ತೆ. ಸೊ ನಲವತ್ನಾಲ್ಕು ಬಾಲ್ನಲ್ಲಿ ಅರವತ್ನಾಲ್ಕು ರನ್ ಗಳಿಸಿ ರೋಹಿತ್ ಶರ್ಮಾ ಔಟ್ ಆಗ್ತಾರೆ. ಇದರೊಂದಿಗೆ ಭಾರತದ ಮೊದಲನೇ ವಿಕೆಟ್ ತೊಂಬತ್ತೇಳು ರನ್ಗಳಿಗೆ ಉರುಳುತ್ತೆ. ಇದಾದ ಬಳಿಕನೇ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದು ಭಾರತ ತಂಡಕ್ಕೆ. ಚೆನ್ನಾಗಿ ಆಡ್ತಿದ್ದ ಶುಭ್ಮನ್ ಗಿಲ್ ಅವರು ಕೂಡ ವಂಡರ್ಸೆ ಅವರಿಗೆ ಔಟ್ ಆದರೆ, ಅದಾದ ಬಳಿಕ ಶಿವಮ್ ದುಬೆ ಅವರನ್ನು ಪ್ರಮೋಟ್ ಮಾಡಲಾಗುತ್ತೆ. ಇವಾಗ ಎರಡು ಮ್ಯಾಚ್ನಲ್ಲೂ ಕೂಡ, ಹೋದ ಮ್ಯಾಚ್ ವಾಷಿಂಗ್ಟನ್ ಸುಂದರ್ ಅವ್ರನ್ನ ಪ್ರಮೋಟ್ ಮಾಡಿ ಕಳಿಸಿದ್ರೆ, ಇವತ್ತು ಶಿವಮ್ ದುಬೆ ಅವರನ್ನು ಪ್ರಮೋಟ್ ಮಾಡಿ ಕಳಿಸಿದೆ. ಇದು ಎರಡು ಫೇಲ್ ಆಗಿದೆ. ಅವರು ಔಟ್ ಆದ ಬಳಿಕ ಅಯ್ಯರ್ ಬರ್ತಾರೆ ಅಂದ್ಕೊಂಡ್ರೆ ಅಯ್ಯರು ಬರಲಿಲ್ಲ, ಅಕ್ಷರ್ ಪಟೇಲ್ ಅವರನ್ನು ಕಳಿಸಲಾಗುತ್ತೆ. ಸೊ ಬ್ಯಾಟಿಂಗ್ ಆರ್ಡರ್ ಸ್ವಲ್ಪ ಆಚೆ ಈಚೆ ಆಯ್ತು ಇವತ್ತು ಅಂತಲೇ ಹೇಳ್ಬೋದು. ಅದು ಒಂದು ಕಾರಣ ಆಗಿರ್ಬೋದು ಸೋಲೋದಕ್ಕೆ. ಸೊ ಹೇಳೋಕ್ಕಾಗಲ್ಲ. ಅಯ್ಯರ್ ಮತ್ತು ರಾಹುಲ್ ಅವರ ಪೊಸಿಷನ್ ಸ್ವಲ್ಪ ಆಚೆ ಈಚೆ ಆಯಿತು. ನಂತರ ವಿರಾಟ್ ಕೊಹ್ಲಿ ಅವರು ಕೂಡ ವಾಂಡರ್ಸೆ ಅವ್ರಿಗೆ ಔಟ್ ಆಗ್ತಾರೆ. ಶ್ರೀಲಂಕಾ ಇದಾದ ಮೇಲೆ ಕೂಡ ಹಿಡಿತ ಕಳೆದುಕೊಳ್ಳಲಿಲ್ಲ. ಶ್ರೇಯಸ್ ಅಯ್ಯರ್ ಅವರನ್ನು ಕೂಡ ವಾಂಡರ್ಸೆ ಔಟ್ ಮಾಡ್ತಾರೆ. ರಾಹುಲ್ ಅವರನ್ನು ಕೂಡ ವಾಂಡರ್ಸೆ ಔಟ್ ಮಾಡ್ತಾರೆ. ಆರು ವಿಕೆಟ್ಗಳನ್ನು ಮೊದಲು ಪಡೆದಿದ್ದೇ ಅವರು. ಒಳ್ಳೆಯ ಯಾವ ಬೌಲರ್ಗಳು ಶ್ರೀಲಂಕಾ ಪರವಾಗಿ ವಿಕೆಟ್ ಪಡೆಯಲಿಲ್ಲ. ಜಾಫ್ರೆ ವಾಂಡರ್ಸೆ ಅವರೇ ಆರು ವಿಕೆಟ್ಗಳ ಮೊದಲ ಟಾಪ್ ಸಿಕ್ಸ್ ಬ್ಯಾಟ್ಮನ್ಗಳ ವಿಕೆಟ್ಗಳನ್ನು ತೆಗೆದುಕೊಂಡಿದ್ದರು. ಕ್ರೇಜಿ ಅಂತಲೇ ಹೇಳ್ಬೋದು. ರಾಹುಲ್ ಅವರು ಔಟಾದ ಬಳಿಕ ನೂರ ನಲವತ್ತೇಳಕ್ಕೆ ಆರು ಇರುತ್ತೆ ಭಾರತ ತಂಡ. ಶ್ರೀಲಂಕಾ ಮ್ಯಾಚನ್ನು ಹಿಡಿದುಕೊಳ್ಳುತ್ತೆ. ಇದಾದ ಬಳಿಕ ಅಕ್ಷರ್ ಪಟೇಲ್ ಕೊಂಚ ಆಸರೆ ಆಗ್ತಾರೆ ಭಾರತ ತಂಡಕ್ಕೆ. ಸ್ವಲ್ಪ ಕೌಂಟರ್ ಅಟ್ಯಾಕ್ ಜೊತೆ ಸಿಂಗಲ್ ಟೂ ಜೊತೆ ಒಳ್ಳೆ ಪಾರ್ಟ್ನರ್ಶಿಪ್ ಬೆಳೀತಾ ಇರುತ್ತೆ. ಅನ್ಫಾರ್ಚುನೇಟ್ಲಿ ಅವರು ಕ್ಯಾಚ್ ಔಟ್ ಆಗ್ತಾರೆ. ನಲವತ್ನಾಲ್ಕು ಬಾಲ್ನಲ್ಲಿ ನಲವತ್ತ ನಾಲ್ಕು ರನ್ ಗಳಿಸಿ ಅವರು ಔಟ್ ಆಗ್ತಾರೆ. ಇದರೊಂದಿಗೆ ಆಲ್ಮೋಸ್ಟ್ ಭಾರತದ ಹೋಪ್ ಕಳೆದುಕೊಳ್ತಾರೆ ಅಂತ ಹೇಳ್ಬೋದು. ವಾಷಿಂಗ್ಟನ್ ಸುಂದರ್ ಅವರು ಕೂಡ ಔಟ್ ಆಗ್ತಾರೆ ಮುಂದಿನ ಓವರ್ನಲ್ಲಿ. ಸೊ ಭಾರತ ತಂಡ ಎರಡು ವಿಕೆಟ್ ಉಳಿದಿರುತ್ತೆ ಅಷ್ಟೇ. ಸೊ ಇವಾಗಲೇ ಆವಾಗ ಮೊಹಮ್ಮದ್ ಸಿರಾಜ್ ಮತ್ತು ಕೊನೆಯಲ್ಲಿ ಹರ್ಷದೀಪ್ ಸಿಂಗ್ ರನ್ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಭಾರತ ತಂಡವು ಇನ್ನೂರ ಎಂಟು ರನ್ಗಳಿಗೆ ಆಲ್ಔಟ್ ಆಗುತ್ತೆ. ಮೂವತ್ತೆರಡು ರನ್ಗಳ ಜಯವನ್ನು ಸಾಧಿಸ್ತಾರೆ ಶ್ರೀಲಂಕಾ. ಇದರೊಂದಿಗೆ ಸೀರೀಸ್ನಲ್ಲಿ ಒಂದು ಜೀರೋ ಮುನ್ನಡೆ ಸಾಧಿಸ್ತಾರೆ. ಮುಂದಿನ ಮ್ಯಾಚ್ ಏನಾದರೂ ಗೆದ್ದಲ್ಲಿ ಭಾರತದ ವಿರುದ್ಧ ಸೀರೀಸ್ ವಿನ್ ಆದಂತೆ ಆಗುತ್ತದೆ. ಅವರು ಭಾರತ ಕಂಬ್ಯಾಕ್ ಮಾಡಿದರೆ ಒಂದು ಒಂದು ಡ್ರಾ ಸರಣಿ ಆಗುತ್ತದೆ ಇದು. ಸೊ ಯಾ ಭಾರತ ತಂಡವು ಡ್ರಾ ಮಾಡಿಕೊಳ್ಳಬೇಕು, ಇಲ್ಲ ವಿನ್ ಆಗೋದಕ್ಕಂತೂ ಈ ಸೀರೀಸ್ ಆಗೋದಿಲ್ಲ. ಸೊ ಡ್ರಾ ಮಾಡೋದು ಅಷ್ಟೇ ಇವಾಗ ಉಳಿದಿರೋದು. ಸೊ ಡ್ರಾ ಮಾಡ್ತಾರೆ ಅಂತಲೇ ಅನಿಸುತ್ತೆ, ನೋಡೋಣ. ಮುಂದಿನ ಮ್ಯಾಚ್ ಕಮ್ ಬ್ಯಾಕ್ ಮಾಡ್ಬೋದು. ಸೊ ಇದಾಗಿತ್ತು ಈ ವಿಡಿಯೋ. ಈ ಮ್ಯಾಚ್ನ ಕುರಿತು ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.